ಕುಮಾರ್ ಹೆಗಡೆ ಅವರು ಪದೇ ಪದೇ ನಿಮ್ಮ ಮೇಲೆ ನಿಮ್ಮನ್ನೇ ಟಾರ್ಗೆಟ್ ಮಾಡಿ
ಅಭಿವೃದ್ಧಿ ಪ್ರಾಧಿಕಾರ.
ಏಕವಚನದಲ್ಲೂ ಕೂಡ ಮಾತಾಡ್ತಾರೆ.
ಬೈತಾರೆ, ನಿಮ್ಮನ್ನೇ ಏಕವಚನದಲ್ಲಿ ಮಾತಾಡ್ತಾರೆ.
ಈಗ ರಾಜ್ಯದ ಅಭಿವೃದ್ಧಿನ ಮಾಡೋರು, ಕ್ಷೇತ್ರದ ಅಭಿವೃದ್ಧಿಯವರು ಯಾರು ಮಾತಾಡಲ್ಲ. ಹಿಂಗೆ ಭಾವನಾತ್ಮಕ ವಿಚಾರಗಳನ್ನು ಮಾತಾಡೋರು ಯಾರಪ್ಪ ಅಂತಂದರೆ ಜನವಿರೋಧಿಯಾಗಿರ್ತಕ್ಕಂಥವ್ರು ಮಾತಾಡೋದು ಅಷ್ಟೇ. ಈಗ ನನ್ನ ಮೇಲೆ ಏನಂತ ಮಾತಾಡ್ತಾರೆ? ಹಾಂ, ಏನಂತ ಮಾತಾಡ್ತಾರಪ್ಪ? ಅವನಿಗೆ ಸಂಸ್ಕೃತಿ ಇಲ್ಲ ಅಲ್ವಾ? ಸಂಸ್ಕೃತಿ ಇಲ್ಲದವ್ರ ಜೊತೆ ಏನು ಮಾತಾಡ್ತೀಯಪ್ಪ?
ನಿಮ್ಮನ್ನೇ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಸರ್?
ಹಾಂ,
ಕಾಂಗ್ರೆಸ್ನಲ್ಲಿ ಬೇರೆ ಬೇರೆ ನಾಯಕರಿದ್ರು ಸಹಿತ ಪದೇ ಪದೇ ನಿಮ್ಮನ್ನೇ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ರು? ಬೇರೆ ಯಾರನ್ನೂ ಟಾರ್ಗೆಟ್
ಈಗ ನನ್ನ ಮಾಡಿದ್ರೆ ತಾನೇ ಹಿಂದುತ್ವ ಇದಾಗೋದು. ಅವರು ಹಿಂದುತ್ವವಾದಿಗಳು, ಜೊತೆಗೆ ಮನುವಾದಿಗಳು.
ನಿಮ್ಮನ್ನೇನು ಹಿಂದೂ
ಮನುವಾದಿ ananth kumar hegde ಎಲ್ಲೋಗಿದ್ರು? ಇಷ್ಟು ಈಗ ಒಂದು 2-3 ತಿಂಗಳಿಂದ ಆಕ್ಟಿವ್ ಆಗಿದ್ದಾರೆ. ಅದಕ್ಕೆ ಮೊದಲು ಎಲ್ಲೋಗಿದ್ರು?
ಸರ್, ನಿಮ್ಮನ್ನು ಅದೇ ಕೇಳಿದೆ ಸರ್.
ಹಾಂ, ಕೇಳಿದ್ರೇನ್ರಿ ನೀವು? ಮತ್ತೆ ಏನು ಹೇಳಿದ್ರು?
ಅದೇ ಇಷ್ಟು ದಿನ ಹುಷಾರಿರ್ಲಿಲ್ಲ, ನಮಗೆ ಬೇರೆ ಬೇರೆ ಕಾರಣ ಅಂತ ಹೇಳ್ತಿದ್ರು.
ಹುಷಾರಿರ್ಲಿಲ್ವಾ? ಹಾಂ, ಮತ್ತೆ MP ರಾಜೀನಾಮೆ ಕೊಟ್ಬಿಡ್ಬೇಕಾಯ್ತು MP.
ಹುಷಾರಿರ್ಲಿಲ್ಲ, ಬಟ್ ನಾನು ಎಲ್ಲ ಪ್ರತಿಯೊಂದು ಸಭೆಗಳಿಗೆಲ್ಲ ಭಾಗಿಯಾಗ್ತಾ ಇದ್ದೆ ಅಂತ ಹೇಳ್ತಾರೆ.
ಕುಮಾರ್ ಹೆಗಡೆ ಅವರು ಆಕ್ಟಿವ್ ಆಗಿದ್ದೇ ನಿಮ್ಗೋಸ್ಕರ ಅನ್ಸುತ್ತೆ. ಯಾಕಂದ್ರೆ ಅವರು ಬರೇ ಬರೇ ಕಾಂಗ್ರೆಸ್ ವಿರುದ್ಧಕ್ಕಿಂತ ನಿಮ್ಮ ವಿರುದ್ಧನೇ ಹೆಚ್ಚು
ಓ, ಅವರು ಲೋಕಸಭಾ ಸದಸ್ಯರಾಗಿ ಆಕ್ಟಿವ್ ಆಗಿಲ್ಲ.
4 ವರ್ಷ ಸರ್, 4 ವರ್ಷದ 8 ತಿಂಗಳ ಹೊರಗೆ ಬಂದಿರಲಿಲ್ಲ ಸರ್ ಅವ್ರು, ಈಗ ಬಂದಿದ್ದಾರೆ ಸರ್.
ಏ ತಾಳ್ರಿ, ಲೋಕಸಭಾ ಸದಸ್ಯರಾಗಿ ಆಕ್ಟಿವ್ ಆಗಿಲ್ಲ ಅವರು,
ಹೌದು, ನಿಮ್ಗೋಸ್ಕರ
ಸರ್, 2 ತಿಂಗಳಿದ್ದಾಗ ಬಂದ್ ಸರ್, ನಿಮ್ಗೆ ಸಲುವಾಗಿ
ನನಗೋಸ್ಕರ ಆಕ್ಟಿವ್ ಆಗಿದ್ದಾರ.
ಸರ್,
ಬಂದಿದ್ದಾರೆ.
ಸಂತೋಷ.
siddaramaiah ಹಿಂದುತ್ವ ವಿರೋಧಿ ಅಂತ ಬಿಂಬಿಸಕೊಂಡು.
ಸಿ, ನೀವು ಅಂಥವ್ರನ್ನ ಆಯ್ಕೆ ಮಾಡಿದ್ದೀರಲ್ಲ,
ನಾವಲ್ಲ ಸರ್, ನಾವು
ನೀವು ಆಯ್ಕೆ ಮಾಡಿದಿರಲ್ರಿ.
ನಾವು ಯಾವ ಪಕ್ಷನೂ ಇಲ್ಲ ಸರ್.
ಜನರು ಕೆಲಸ ಮಾಡದೇ ಇದ್ದವ್ರನ್ನ, ಆಕ್ಟಿವ್ ಆಗಿಲ್ಲದವ್ರನ್ನ ಆಯ್ಕೆ ಮಾಡಿದ್ದೀರಲ್ಲ.